ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Bidar ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್‌ಕೆಜಿ, ಯುಕೆಜಿ ಆರಂಭಕ್ಕೆ ಅಪಸ್ವರ. ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕದ ಕಲಬುರಗಿ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು, ಯಾದಗಿರಿ ಹಾಗೂ ವಿಜಯನಗರ ಜಿಲ್ಲೆಗಳ ಪ್ರತಿ ತಾಲೂಕಿಗೆ ಮೂವತ್ತರಂತೆ ಒಟ್ಟು ಸಾವಿರದ ಎಂಟು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್‌ಕೆಜಿ, ಯುಕೆಜಿ ಶಾಲೆಗಳನ್ನು ಆರಂಭಿಸಿದೆ. ಇದಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ನಗರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಕಚೇರಿ ಎದುರು ಧರಣಿ ಕುಳಿತು ಪ್ರತಿಭಟನೆ ನಡೆಸಿದ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಸರ್ಕಾರ ಹಾಗೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಧಿಕ್ಕಾರ ಕೂಗಿದರು. ಶಿಕ್ಷಣ ಇಲಾಖೆ ಮಕ್ಕಳ ಪೌಷ್ಟಿಕತೆಯ ಬಗ್ಗೆ ಗಮನ ಹರಿಸುವುದಿಲ್ಲ. ಅಂಗನವಾಡಿ ಕೇಂದ್ರಗಳಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ ಹಾಗೂ ಪೌಷ್ಟಿಕತೆ ಎರಡರ ಬಗ್ಗೆಯೂ ಕಾಳಜಿ ವಹಿಸಲಾಗ್ತದೆ. ಹೀಗಾಗಿ ಐಸಿಡಿಎಸ್ ಅಡಿಯಲ್ಲಿರುವ ಮಕ್ಕಳ ಸ್ಥಿತಿಗತಿಯ ಬಗ್ಗೆ ಅಧ್ಯಯನ ನಡೆಸಬೇಕು. ಅಲ್ಲಿಯವರೆಗೂ ಇಸಿಸಿಡಿ ಪ್ರಾರಂಭಿಸದ ಹಾಗೆ ಸೂಚಿಸಬೇಕು. ಹೀಗಾಗಿ ಅನಗತ್ಯವಾಗಿ ಪೂರ್ವ ಪ್ರಾಥಮಿಕ ಶಾಲೆ ಆರಂಭಿಸುವುದು ಬೇಡ ಎಂದು ಆಗ್ರಹಿಸಿದರು. ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್‌ಕೆಜಿ, ಯುಕೆಜಿ ಆರಂಭಿಸಬೇಕು. ಇಲ್ಲದಿದ್ದರೆ ಎಲ್‌ಕೆಜಿ, ಯುಕೆಜಿ ಶಾಲೆಯನ್ನು ರದ್ದುಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಶಾಸಕರ ಹಾಗೂ ಸಚಿವರ ಮನೆ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಅಂತ ಅಂಗನವಾಡಿ ಕಾರ್ಯಕರ್ತರು ಎಚ್ಚರಿಕೆ ನೀಡಿದರು.
ಅಧ್ಯಕ್ಷ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿ ಐ ಟಿ. ನಾವು ಎರಡು ಸ ಇದು ಹದಿಮೂರನೇ ತಾರೀಕಿನ ದಿವಸ ಇಮಿಡಿಯೇಟ್ ನಮ್ಗೆ ಏನು ಮಾಡ್ಯಾರ ಅಂತಂದ್ರೆ, ಕೋಡಪ್ ಕಂಡಪ್ ಅಂತ ಹೇಳಿ ನಮ್ಗೆ ನಾಲ್ಕೈದು ವರ್ಷ ಐತೆ L K G U K G ಕೊಡ್ತೇವೆ ಅಂದ್ರೆ ನಾವು ಬ್ಯಾಡ ಅಂತ ಹೇಳಿ ಎಲ್ಲ ಸ್ಟ್ರೈಕ್ ಮಾಡಿ ದುನಿಯಾ ನಾವು ನೂರ ಐವತ್ತು ರೂಪಾಯಿ ಹಿಡಿದು ದುಡ್ಕೋತಾ ಇಲ್ಲಿ ತನಕ ಕೆಲ್ಸಕ್ಕೆ ಬಂದೆವು. ಹದಿಮೂರನೇ ತಾರೀಕಿಗೆ ಕೋಡಪ್ ಕಂಡಪ್ದಾಗೆ ನಮ್ಗೆ ಏನು ಮಾಡ್ಯಾರ, ಇಮಿಡಿಯೇಟ್ ಆರ್ಡರ್ ಕೊಟ್ಬಿಟ್ರಿ, L K G U K G ಸ್ಕೂಲ್ದಾಗ ನಡಿಬೇಕಂತ ಹೇಳಿ ಆರ್ಡರ್ ಕೊಟ್ಬಿಟ್ರ. ನಮ್ಗೆ ಗೊತ್ತಾದ ತಕ್ಷಣ ನಾವು ಮೂರನೇ ತಾರೀಕಿಗೆ ಹೋಗಿ ಗುಲ್ಬರ್ಗದಲ್ಲಿ ವಿಭಾಗ ಮಟ್ಟದ ಏಳು ಜಿಲ್ಲೆದವ್ರು ಸ್ಟ್ರೈಕ್ ಮಾಡ್ಲಕ್ಕೆ ಹೋದ್ರು. ಅಲ್ಲಿ ಏನಂದ್ರು, ಕೋಡಪ್ ಕಂಡಪ್ಪದ ನಿಮ್ಗೆ ಅರೆಸ್ಟ್ ಮಾಡ್ತೇವೆ, ಹಂಗೆ ಮಾಡ್ತೇವೆ ಅಂದ್ರೆ ನಾವು ಕೇಳಿದೆವು ಅವರಿಗೆ, ಕೋಡಪ್ ಕಂಡಪ್ ನಿಮ್ಗೆ ಆದೇಶ ಮಾಡ್ಲಿಕ್ಕಿದ್ದಿಲ್ಲ ಏನು ಹದಿಮೂರು ತಾರೀಕಿಗೆ? ಹದಿಮೂರಕ್ಕೆ ಕೋಡಪ್ ಕಂಡಪ್ ಇತ್ತು, ಅವಾಗ ಯಾಕೆ ಮಾಡಿರಿ ಅಂತೇಳಿ ಒತ್ತಾಯ ಮಾಡಿ ಮಾಡಿ ರಾತ್ರಿ ಹನ್ನೆರಡರ ತನಕ ಅಳೋರಿ ಕಣ್ಣೂರು ಸೂಟಿದಾಗ ಮಾಡಿ ನಿಮ್ಮ ಆದೇಶ ವಾಪಸ್ ತಗೋತೇವೆ ಅಂತೇಳಿ ರೈಟಿಂಗ್ದಾಗ ಕೊಟ್ಟರು, ಬರ್ದು ಕೊಟ್ರು, ಎಲ್ಲ ಕೊಟ್ಟರು. ಇಮಿಡಿಯೇಟ್ ಮೊನ್ನಿನ ದಿವಸ ಏನು ಮಾಡ್ಯಾರ, ಹನ್ನೆರಡು ಗಂಟೆಗೆ ಪೂರಾ ಆದೇಶ ಸರ್ಕಾರಿ ಪಬ್ಲಿಕ್ ಸ್ಕೂಲ್ದಾಗ ಮಾಡ್ಬೇಕಂತೇಳಿ ಆದೇಶ ಕೊಟ್ರೆ. ಆದೇಶ ಕೊಡ್ಲಕ್ ನಾವು ಬಿಡೋದಿಲ್ಲ. ಯಾಕಂದ್ರೆ ಹೊಟ್ಟೆ ಮಗು ಮೂಡಿ ಹಿಡಿದು ಆರು ವರ್ಷ ತನಕ ನಾವು ಉಡ್ಯಾಗ ಹಾಕಿದಂಗೆ ಅದ ನಮ್ಗೆ. ಹಡದ ಮಕ್ಕಳು ಬಿಟ್ಟು ಪಡೆದ ಮಕ್ಕಳು ಅಂತೇಳಿ ನಮ್ಮ ಮಕ್ಕಳು ಮರುಗಳು ಗಂಡ ಮನೆ ಎಲ್ಲ ಬಿಟ್ಟು ನಾವು ಮಕ್ಕಳಿಗೆ ಸಾಕಿ ಪೋಲಿಯೋ ಹಾಕಿ ಅವಕ್ಕೆಲ್ಲ ಇಮ್ ಇಮ್ಯುನೈಸೇಷನ್ ಕುಡಿಸಿ ತೂಕ ಹೆಚ್ಚು ಮಾಡಿಸಿ ಪೌಷ್ಟಿಕ ಆಹಾರ ಹೆಚ್ಚು ಮಾಡಿಸಿ ಆ ಮಕ್ಕಳಿಗೆ ಪ್ರೈಮರಿ ಸ್ಕೂಲ್ದಾಗ ಒಯ್ದು ನಾವು ಸೇರಿಸಿದೆವು. ಅಂದ್ರೆ ಅಷ್ಟು ಮಕ್ಕಳ ಸೇವಾ ನಾವು ಮಾಡಿದ ಮ್ಯಾಗ ನಮಗೆ ಕೈಗೆ ಬಂದಿನ ತುತ್ತು ಬಾಯಿಗೆ ಬರ್ಗುಡಲ್ದಂಗೆ ಸರ್ಕಾರ ನಮ್ಮ ತುಟಿ ಸಕ್ಕರೆ ಹೆಚ್ಚು ಬಾಯ್ದಾಗ ಮಣ್ಣು ಹಾಕ್ಲತ್ತು. ನಾವು ಅದಕ್ಕೆ ಎಂದಿಗೆ ಭೀ ಹಾಕ್ಬಿಡಲ್ಲ. ನಮ್ಗೆ ಏನು ಮಾಡ್ಬೇಕಾದ್ರೆ ನಮ್ಗೆ L K G U K G ಅಂಗನವಾಡಿದಾಗೆ ನಡಿಬೇಕಂತೇಳಿ ದೊಡ್ಡ ಹೋರಾಟ ಅದ ನಮ್ಮದು.
ಇದಕ್ಕೆ ಇವತ್ತು ಒಪ್ಪಿದ್ರು ಸರಿ ಆಯ್ತು, ಒಪ್ಪಲಿಲ್ಲ ಅಂದ್ರೆ ನಾವೇನದ ಅಂದ್ರೆ ಸೊ ಎರಡು ದಿವಸ ರಜೆ ಬಂದದ. ಸೋಮವಾರ ಹಿಡಿದು ನಾವು ಕಂಟಿನ್ಯೂ ಆಗಿ ಶಾಸಕರ ಮನೆ ಮುಂದೆ ಹಗಲ ರಾತ್ರಿ ಧರಣಿ ಮುಂದುವರ್ಸಿ ಏಳು ಜಿಲ್ಲೆದಾಗ ನಾವು ಎಷ್ಟು ಅನ್ಯಾಯ ಮಾಡ್ರೆ ಅಷ್ಟು ತಲ್ಲಿ ನಾವೆಲ್ಲ ಶಾಸಕರ ಮನೆ ಮುಂದೆ ನಾವು ಸ್ಟ್ರೈಕ್ ಮಾಡಿ ನಮ್ದು ಆಫೀಸ್ ತೆಕ್ಕೊಂಬತ್ತನ. ನಾವು ಮಳೆ ಬರಲಿ, ಚಳಿ ಬರಲಿ, ಬೇಮಾರ್ ಬೀಳಿ, ಒಂದೆರಡು ಜೀವ ಭೀ ಹೋದ್ರು ಹೋಗಲ್ಯಾಕ ನಾವು ಇದು ಬಿಡಲ್ಲ ಅಂತೇಳಿ ನಾ ಹೇಳ್ತೀನಿ. ಸುಶೀಲಾ.
ಅದೇ ಆದೇಶನ ಕಲ್ಯಾಣ.
ಬೀದರ್ ತಾಲೂಕು ಅಧ್ಯಕ್ಷರು. ಇವತ್ತಿನ ಹೋರಾಟ L K G U K G ಅಂಗನವಾಡಿಗಳಲ್ಲಿ ಪ್ರಾರಂಭ ಆಗ್ಬೇಕಂತ ಹೇಳಿ ನಾವು ಇಡೀ ಏಳು ಜಿಲ್ಲಾದವರು ಹೋಗಿ ಗುಲ್ಬರ್ಗದಾಗ ಅವತ್ತು ಸ್ಟ್ರೈಕ್ ಮಾಡಿದೆವು. ಅವತ್ತು ವಾಪಸ್ ತೆಕ್ಕೊಂಡ್ರು ಅವ್ರು ಆಯುಕ್ತರು ವಾಪಸ್ ತೆಕ್ಕೊಂಡ್ರು.
ನಾ ಹೇಳಿದ್ ಬಿಟ್ಟು ಬೇರೆ ನೋಡಿ.
ಆದ್ರೆ ಮತ್ತೆ ಈಗ ಹನ್ನೊಂದನೇ ತಾರೀಕಿಗೆ ಮತ್ತೆ ಆದೇಶ ಮಾಡ್ಯಾರಲ್ಲ, ನಾವಂತೇವು ಒಂದು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ I C D ಎಸ್ನಾಗ ಕೆಲಸ ಮಾಡ್ಕೊತ ಬಂದೆವು. ಇವತ್ತಿಗೆ ನಲ್ವತ್ತೆಂಟು ವರ್ಷ ಆಯಿತು. ನಮ್ಮ ವರ್ಕರು ಸಣ್ಣದು ಕೂಸು ಇದ್ದಾಗಿನ ಹಿಡ್ದು ಆರು ತಿಂಗಳು ಹಿಡ್ದು ಅದಕ್ಕೆ ಸೋಸ್ಕೋತ ಬರ್ತಾಳ. ಮತ್ತು ದೊಡ್ಡದಾಗಿ ಆರು ವರ್ಷದಿಂದ ಆದ್ಮೇಲೆ ತೊಗೋಬೇಕಂತ ಆದೇಶ ಇತ್ತು. ಈಗ ನಾಲ್ಕು ವರ್ಷ ಐದು ವರ್ಷ ಅದಾವ ಅವ್ರಿಗೆ ತೊಗೊಂಡ್ರ ನಮ್ಮ ಅಂಗನವಾಡಿ ಕೇಂದ್ರದಾಗ ಮಕ್ಕಳು ಇರ್ಲಂತ ಐತದ. ಆದ್ರೆ ನಮ್ಮ ಬ ವರ್ಕರ್ ಇಲ್ಲಿ ತನಕ ದುಡ್ದು ಆಕಿ ಎಲ್ಲಿಗೆ ಹೋಗ್ಬೇಕಂತ ಹೇಳಿ ಸರ್ಕಾರಕ್ಕೆ ಅದು ಏನು ಯೋಚನೆ ಇಲ್ಲ. ಬರೀ ನಮ್ಮ ಅಂಗನವಾಡಿ ಹೆಂಗೆ ಒಂದು ಒಂದು ಕ್ಲೋಸ್ ಮಾಡ್ಬೇಕಂತ ಹೇಳಿ ಅವ್ರ ಉದ್ದೇಶ ಅದ. ಮತ್ತು ಸರ್ಕಾರಿ ಶಾಲೆದಾಗ ಬೂಟು ಬ್ಯಾಗು ಬುಕ್ಕು ಅಡ್ವರ್ಟೈಸ್ ಮಾಡತ್ತಾರ್ರಿ. ಬುತ್ತಿ ಕಟ್ಟೋದಿಲ್ಲ, ಸೂಜ್ ತರೋದಿಲ್ಲ, ಬ್ಯಾಗ್ ತರೋದಿಲ್ಲ, ಹಿಂಗೆಲ್ಲ ಮಾಡಿ ಮಾಡಿ ಅವ್ರು ಆ ಮಕ್ಕಳಿಗೆ ಅವ್ರು ತಗೊಂಡ್ರ. ಇಷ್ಟು ದಿನ ದುಡ್ಕೋತ ದುಡ್ಕೋತ ಬಂದು ಅದು ಸೇವೆ ಮಾಡಿ ಮಾಡಿ ಅದಕ್ಕೆ ಮುಡುಪಾಗಿಟ್ಟಾಳ ನಮ್ಮ ವರ್ಕರ್. ಯಾಕಂದ್ರೆ ಆಕಿ ಮುಂದೆ ಏನು ಟ್ರೈನಿಂಗ್ ಭೀ ಮಾಡಿಲ್ಲ, ಏನು ಮಾಡಿಲ್ಲ. ಒಂದು ಹದಿನೆಂಟು ವಯಸ್ಸಿಗೆ ಹದಿನಾರು ವರ್ಷಕ್ಕೆ ತಗೊಂಡಾರ. ಯಾಕಂದ್ರೆ ಏಯ್ಟಿ ಟೂದಾಗೆಲ್ಲ ಸಣ್ಣ ಸಣ್ಣವ್ರಿಗೆ ತಗೊಂಡು ಈ ಕೆಲಸ ಕೊಟ್ಟಾರ. ನಮ್ಮ ನಮ್ಮ ವರ್ಕರು ಪೂರಾ ತಾಯಿಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡಾಡ್ರಿ. ಈಗ ಕೆಲವ್ರು ಕೆಲ್ಸಕ್ಕೆ ಹೋಯ್ತಾರ, ಅದು ಮೂರು ವರ್ಷದ ಇಲ್ದ ಹೋದ್ರ ಭೀ ಅದ್ರ ಅಕ್ಕ ಇರ್ತದಲ್ಲ ನಾಲ್ಕು ವರ್ಷದಿಂದ, ಇದು ಎರಡು ವರ್ಷದಿಂದ ಕೂಡ್ಸ್ಕೊಂಡ್ರ ಭೀ ನಾವು ಕೂಡ್ಸ್ಕೊಂಡೆವು. ಅದು ಏಕಿ ಮಾಡಿದ್ರ ತೆಗ್ದೆವು, ಸಂಡಸ್ ಮಾಡಿದ್ರ ನಮ್ಮ ಆಯಾ ತೆಗ್ದಾಳ. ಇಂಥ ಸೇವೆ ಮಾಡಿನವ್ರಿಗೆ ಇವತ್ತು ಅವ್ರ ಮಕ್ಕಳೆಲ್ಲ ಕಸ್ಕೊಂಡು ಅಂಗನವಾಡಿ ಬಂದ್ ಮಾಡ್ಬೇಕಂತ ಹೇಳಿ ಏನು ಉದ್ದೇಶ ಇಟ್ಕೊಂಡು ಈ ಶಿಕ್ಷಣ ಇಲಾಖೆ ಈ ತರ್ಲತ್ತದಲ್ಲ, ಅದು L K G U K G ಅಂಗನವಾಡಿದಾಗ ಆಗತನ ನಾವು ಯಾರು ಬಿಡಲೇವು. ಈಗ ನಾವು ಸೋಮವಾರ ಹಿಡಿದು ಮತ್ತೆ ಎರಡು ದಿನ ಚುಟ್ಟಿ ಆದ್ಮೇಲೆ ಶಾಸಕರ ಮನೆ ಮುಂದೆ ಕೂಡ್ತೇವು. ಇಲ್ಲ ಅಣಲ್ ಹೋಯ್ತೇವು ಅಂದ್ರೆ ಬೆಂಗಳೂರು ಹೋಯ್ತೇವು. ಅಂತೂ ಇಂತೂ ಅದು ಅಂಗನವಾಡಿ ಕೇಂದ್ರ ಕೊಡಬೇಕು. ಯಾಕಂದ್ರೆ ನಾವೇನು ಕಮ್ಮಿ ಇಲ್ಲ, ನಮ್ಮಲ್ಲಿ ಡಿ ಎಡ್ ಮಾಡಿದವ್ರರ, ಎಮ್ ಎ ಮಾಡಿದವ್ರರ, ಎಮ್ ಎಸ್ ಡಬ್ಲ್ಯೂ ಮಾಡಿದವ್ರರ. ಮತ್ತು ಆಗ ಹಾಲಪ್ಪ ಆಚಾರ್ಯ ಏನಂದ್ರು, ಇದೇ ಬೆಂಗಳೂರ್ದಾಗ ಸ್ಟ್ರೈಕ್ ಆದ್ರು, ನೀವು ಯಾರ್ಯಾರು ಹೆಚ್ಚಿನ ಇದು ಓದಿರಲ್ಲ, ವಿದ್ಯಾಭ್ಯಾಸ ಆಗ್ಯದಲ್ಲ, ಅಂಥವ್ರಿಗೆ ನಾವು ಅದು ಏನು ಪಬ್ಲಿಕ್ ಸ್ಕೂಲ್ ಮೊದಲು ಮಾಡಿರಲ್ಲ, ಎಲ್ಲರೂ ಅಂಗನವಾಡಿ ಟೀಚರ್ಸಿಗೆ ತಗೋತೀವಿ ಅಂತ ಹೇಳಿ ಮಾತು ಕೊಟ್ರು. ಮಾತು ಕೊಟ್ರ ಈಗಿಂದರ ಹೊಸ ಶಿಕ್ಷಕಿ ಆಯ್ಕೆ ಮಾಡ್ಕೊಂಡು ಒಂದು ಹತ್ತು ಸಾವಿರ ಶಿಕ್ಷಕಿಗಂತ, ಆಯಾಗ ಐದು ಸಾವಿರ ಅಂತ, ಇದು ಯಾ ನ್ಯಾಯ ಅಂತೇವ್ ನಾವು. ಕರ್ ನಮ್ ನಾವೇನಾಗ್ಬೇಕು, ನಮಗ ನೀವು ಪಗಾರ ಹೆಚ್ಚಿಗೆ ಕೊಡದ್ರಿ ಕೊಡ್ಬೇಡ್ರಿ, ಅದು ಎರಡನೇ ಪ್ರಶ್ನೆ.
ನಿಮ್ಗೆ ಏನ್ ಆಗ್ಬೇಕಂತೀರಿ?
ನಮ್ಮ ಅಂಗನವಾಡಿ ವರ್ಕರಿಗೆ ಯಾರ್ಯಾರು ಹೆಚ್ಚಿನ ವಿದ್ಯಾಭ್ಯಾಸರ ಮುಗ್ದದಲ್ಲ ಅಂಥವ್ರಿಗಾರ ಫಸ್ಟ್ ಅವರು L K G U K G ನಮಗ್ ಕೊಡ್ಲಿ.
ಈಗ ಆದೇಶ ಪಡ್ದೇ ಇದ್ರೆ ಏನ್ ಮಾಡ್ತೀರಿ?
ನಾವು ಬಿಡಲಿವೆ.
ಹಾ, ಏನ್ ಮಾಡ್ತೀರಿ?
ಏನ್ ಮಾಡ್ತೇವ್, ಧರಣಿ ಕೊಡ್ತೇವ್, ಹೋರಾಟ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಥೋಡೆ ಮಂದಿ ಸತ್ತ.
ಹಾ.